Vanadevi Prasada channel ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವು ಇಲ್ಲಿ ತೋರಿಸುತ್ತಿರುವ ಅತ್ಯಮೂಲ್ಯ ಗಿಡಮೂಲಿಕೆಯ ಹೆಸರು ಸುಗಂಧಿ ಬಳ್ಳಿ, ನಾಮದ ಬೇರು, ಸೊಗದೆ ಬೇರು, ಕೆಂಪುಗಂಧಿ, ಹಾಲು ಬಳ್ಳಿ ಎಂದು ಕರೆಯಲಾಗುತ್ತದೆ. ಇದನ್ನು 10 ಹಲವಾರು ಕಾಯಿಲೆಗಳಿಗೆ ಉಪಯೋಗಿಸಲಾಗುತ್ತದೆ. ಅದರಲ್ಲಿ ಕಳೆಗುಂದಿದ ಅಶಕ್ತ ಮಕ್ಕಳಿಗೆ ಹಸಿಯಾದ ಬೇರುಗಳನ್ನು ಜಜ್ಜಿ ಕುದಿಯುವ ನೀರಿನಲ್ಲಿ ಹಾಕಿ ಪಾತ್ರೆಯನ್ನು ಮುಚ್ಚಿ 1 ಗಂಟೆಯ ನಂತರ ಸೋಸಿ ನೀರಿಗೆ ಹಾಲು ಮತ್ತು ಸಕ್ಕರೆ ಸೇರಿಸಿ ಬೆಚ್ಚಗಿರುವಾಗಲೇ ದಿನಕ್ಕೆರಡು ಬಾರಿ ಕುಡಿಸುತ್ತಾ ಬಂದರೆ ಮಕ್ಕಳು ಶಕ್ತಿವಂತರಾಗುತ್ತಾರೆ. ಸೊಗದೆ ಬೇರು 5 ಗ್ರಾಂ, ಅಶ್ವಗಂಧದ ಪೌಡರ್ 5 ಗ್ರಾಂ, ಧನಿಯಾ ಪೌಡರ್ 5 ಗ್ರಾಂ 50 ml ನೀರಿಗೆ ಸೇರಿಸಿ ಕುದಿಸಬೇಕು. 20 ml ಆದಾಗ ಇಳಿಸಿ ಬೆಳಗ್ಗೆ 10 ml, ರಾತ್ರಿ 10 ml ಸೇವಿಸುವುದರಿಂದ ರಕ್ತ ಶುದ್ಧಿಯಾಗಿ ದದ್ದು, ಅಲರ್ಜಿ, ಪಿತ್ತದ ಗುಳ್ಳೆಗಳು ಹಾಗೂ ಸುಟ್ಟ ಗಾಯಗಳು ವಾಸಿಯಾಗುತ್ತವೆ. ಸೊಗದೆ ಬೇರನ್ನು ಜಜ್ಜಿ ನೀರಲ್ಲಿ ಚೆನ್ನಾಗಿ ಕುದಿಸಿ ಅದಕ್ಕೆ ಬೆಲ್ಲ ಹಾಗೂ ನಿಂಬೆ ರಸ ಸೇರಿಸಿ ಸೇವಿಸಿದರೆ ಪಿತ್ತದೋಷ ನಿವಾರಣೆಯಾಗುತ್ತದೆ. ಸೊಗದೆ ಬೇರಿನ ಚೂರ್ಣವನ್ನು ದಿನಕ್ಕೆರಡು ಬಾರಿ 5 ಗ್ರಾಂನಂತೆ 1 ಗ್ಲಾಸ್ ಬೆಚ್ಚಗಿನ ನೀರಿಗೆ ಸೇರಿಸಿ ಕುಡಿಯುವುದರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತದೆ. ಹಾಲುಣಿಸುವ ತಾಯಂದಿರ ಎದೆಹಾಲು ಕಡಿಮೆ ಇದ್ದಲ್ಲಿ 5 ಗ್ರಾಂ ಸೊಗದೆ ಬೇರಿನ ಚೂರ್ಣವನ್ನು ಹಸುವಿನ ಹಸಿ ಹಾಲಿಗೆ ಸೇರಿಸಿ ದಿನಕ್ಕೆರಡು ಬಾರಿ ಕುಡಿಸುವುದರಿಂದ ಎದೆಹಾಲು ಶುದ್ಧಿಯಾಗಿ ಎದೆಹಾಲು ಹೆಚ್ಚಾಗುತ್ತದೆ. ಉರಿಮೂತ್ರ ಸಮಸ್ಯೆ ಇದ್ದಲ್ಲಿ 5 ಗ್ರಾಂ ಸೊಗದೆ ಬೇರಿನ ಚೂರ್ಣವನ್ನು ಎಳೆನೀರಿಗೆ ಸೇರಿಸಿ ಕುಡಿಸುವುದರಿಂದ ದೇಹದ ಉಷ್ಣ ಕಡಿಮೆಯಾಗಿ ಉರಿಮೂತ್ರ ನಿವಾರಣೆಯಾಗುತ್ತದೆ. ಈ ಸೊಗದೆ ಬೇರು ಕಾಮಾಲೆ ರೋಗಕ್ಕೂ ರಾಮಬಾಣವಾಗಿದ್ದು 50 ಗ್ರಾಂ ಸೊಗದೆ ಬೇರು 5 ಗ್ರಾಂ ಕಾಳು ಮೆಣಸು ಸೇರಿಸಿ ಚೂರ್ಣ ತಯಾರಿಸಿ ದಿನಕ್ಕೆರಡು ಬಾರಿ ಬೆಳಗ್ಗೆ 1 ಗ್ಲಾಸ್ ಬೆಚ್ಚಗಿನ ನೀರಿಗೆ 3 ಗ್ರಾಂ ಚೂರ್ಣ ಸೇರಿಸಿ ಸೇವನೆ ಮಾಡಬೇಕು. ಸೊಗದೆ ಬೇರಿನ ಚೂರ್ಣ 5 ಗ್ರಾಂ, ಕೆಂಪು ಕಲ್ಲು ಸಕ್ಕರೆ 5 ಗ್ರಾಂ 1 ಗ್ಲಾಸ್ ಹಾಲಿಗೆ ಸೇರಿಸಿ ಸೇವನೆ ಮಾಡುವುದರಿಂದ ವೀರ್ಯವೃದ್ಧಿ ಹೆಚ್ಚಾಗುವುದರ ಜೊತೆಗೆ ವೀರ್ಯದ ಗುಣಮಟ್ಟ ಹೆಚ್ಚಾಗಿ ಪುರುಷ ಬಂಜೆತನ ನಿವಾರಣೆಯಾಗುತ್ತದೆ. ಸೊಗದೆ ಬೇರನ್ನು ಟೀ ಕಾಫಿಗಳಲ್ಲೂ ಸಹ ದಿನಾಲೂ ಸೇರಿಸಿ ಸೇವನೆ ಮಾಡುವುದು ಒಳ್ಳೆಯದು.
ಸೊಗದೆ ಬೇರು ಹಾಗೂ ಜೀರಿಗೆ ಸೇರಿಸಿ ಮಾಡಿದ ಕಷಾಯವನ್ನು ಸೇವಿಸಿದರೆ ಪಿತ್ತದೋಷಗಳು ನಿವಾರಣೆಯಾಗುತ್ತವೆ ಹಾಗೂ ರಕ್ತ ಶುದ್ಧಿಯಾಗುತ್ತದೆ. ಬೇರು ವಾತಕ್ಕೂ, ಕುರುಗಳಿಗೂ, ಮೂಲವ್ಯಾಧಿಗೂ, ಅತಿಸಾರಕ್ಕೂ, ನಂಜಿಗೂ, ಉಷ್ಣಮೂತ್ರಕ್ಕೂ ಉಪಯೋಗಿಸಲಾಗುತ್ತದೆ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.